ಸೊ ನನ್ನ ಕೈಯಲ್ಲಿ ನೀವು ನೋಡ್ಬೋದು India Sweet House, ಈ ಒಂದು ಸ್ವೀಟ್ ಅಂಗಡಿಯ ಒಂದು ಸ್ವೀಟ್ ಬಾಕ್ಸ್ ನನ್ನ ಕೈಯಲ್ಲಿದೆ. ಬೆಂಗಳೂರಿಂದ ಶುರುವಾಗಿ karnataka ದ ಎಲ್ಲ ಕಡೆ ವ್ಯಾಪಿಸ್ತಾ ಇದೆ ಮತ್ತು ಕೇವಲ 3 ವರ್ಷಗಳಲ್ಲಿ ಸುಮಾರು 50 ಕೋಟಿ ಟರ್ನ್ ಓವರ್ನ ದಾಟಿ ಈಗ 100 ಕೋಟಿಯ ಗುರಿಯನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ.
ನಮ್ಮ ಜನನೇ ನಮ್ಮನ್ನ ಇಲ್ಲಿ ತನಕ ಆ್ಯಕ್ಚುಲಿ ಕರ್ಕೊಂಬಂದು ಇವತ್ತಿನ ದಿನ ಇಲ್ಲಿ ನಿಲ್ಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಲೆವೆಲ್ ಆಫ್ ಆಕ್ಸೆಪ್ಟೆನ್ಸ್ ಇರುತ್ತೆ ಅಂತ ನಾವು ಖಂಡಿತ ಅನ್ಕೊಂಡಿಲ್ಲ. Because ನಾವು
ಹೇಗೆ ಶುರು ಆಯಿತು ವಿಶ್ವನಾಥ್ ಇದು?
ನಾವು ನಮ್ಮಲ್ಲಿ ಹಸುಗಳಿದೆ, ಒಂದು 150 ಹಸು ಇದೆ. ನಾವು ಹಾಲು ಪ್ರೊಡ್ಯೂಸ್ ಮಾಡ್ತಾ ಇದ್ವಿ. ಕೋವಿಡ್ ಬಂದಾಗ ಒಂದು 3000 ಸ್ಕ್ವೇರ್ ಫೀಟ್ ಫ್ಯಾಕ್ಟ್ರಿ ಮಾಡಿದವರು ನಾವು ಏಕ್ದಮ್ 50,000 ಸ್ಕ್ವೇರ್ ಫೀಟ್ ಫ್ಯಾಕ್ಟ್ರಿ ತೊಗೊತೀವಿ ನೆಕ್ಸ್ಟು.
100 ಹಸು ತಂದೇ ಬಿಟ್ವಿ ತೋಟಕ್ಕೆ ಅಂತ. ಇನ್ ಬರೀ ಗೊಬ್ಬರ ಅಲ್ವಲ್ಲ, ಹಾಲು ಕೊಡತ್ತಲ್ಲ. ಎಲ್ಲ ನಗ್ತಾ ಇದ್ರೆ ಏನೋ ಕಾಲ್ ಸೆಂಟರ್ ಬಿಟ್ಬಿಟ್ಟು ಏನೋ ಹಾಲು ಮಾರಕ್ ಹೋಗ್ತೀಯಾರಂತೆ ಗಂಡ ಹೆಂಡತಿ ಅಂತೆಲ್ಲ.
India Sweet House ಅಂತ ನೀವು ಹೇಳಿದ್ರಿ, ಹೆಸರು ಇನ್ನೂ ಇಟ್ಟಿರಲಿಲ್ಲ, ಆವಾಗಲೇ ಯೋಚನೆ ಮಾಡಿದ್ರೆ.
ಯಾ, ಹಾಂ ಹಾಂ.
India Sweet House ಅಂತ ಯಾಕೆ ಇಟ್ರಿ ನೀವು?
India is not just name of the country, it's an emotion.
S. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬಿಸ್ನೆಸ್ ಗುರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಬಿಸ್ನೆಸ್ ಗುರು ಶುರು ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಸ್ವೀಟ್ ಕೊಡೋಕ್ಕೆ ಇಷ್ಟಪಡ್ತೀನಿ, ಬಟ್ ಕೊಡೋಕ್ಕಾಗಲ್ಲ, ಅಟ್ಲೀಸ್ಟ್ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಕೈಯಲ್ಲಿ ನೀವು ನೋಡ್ಬೋದು India Sweet House, ಈ ಒಂದು ಸ್ವೀಟ್ ಅಂಗಡಿಯ ಒಂದು ಸ್ವೀಟ್ ಬಾಕ್ಸ್ ನನ್ನ ಕೈಯಲ್ಲಿದೆ. ಸೊ ಇದರಲ್ಲಿ 4 ಥರದ್ದು ಏನಂತಾರೆ ಲಡ್ಡುಗಳಿವೆ. ಓಕೆ, ನೀವು ಇದನ್ನು ನೋಡ್ಬೋದು, ಭಾಳ ಚೆನ್ನಾಗಿದೆ ಅಂತ ಅನಿಸುತ್ತೆ, ಬಟ್ ನಾನು ತಿನ್ನಕ್ಕೆ ಹೋಗಲ್ಲ ಸದ್ಯಕ್ಕೆ. ಸೊ ಈ ಒಂದು ಸ್ವೀಟ್ ಹೌಸ್ karnataka ದಿಂದ ಶುರುವಾಗಿ, ಅಂದರೆ ಬೆಂಗಳೂರಿಂದ ಶುರುವಾಗಿ karnataka ದ ಎಲ್ಲ ಕಡೆ ವ್ಯಾಪಿಸ್ತಾ ಇದೆ ಮತ್ತು ಕೇವಲ 3 ವರ್ಷಗಳಲ್ಲಿ ಸುಮಾರು 50 ಕೋಟಿ ಟರ್ನ್ ಓವರ್ನ ದಾಟಿ ಈಗ 100 ಕೋಟಿಯ ಗುರಿಯನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇದರ ಹಿಂದಿರುವಂಥ ವ್ಯಕ್ತಿಗಳು ಭಾಳ ಖುಷಿಯಾಗುತ್ತೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ, ಮುಖ್ಯವಾಗಿ ದಂಪತಿಗಳು. ಸೊ ಹಾಗಾದರೆ ಬನ್ನಿ, ಈ ಒಂದು India Sweet House ಹಿಂದಿರುವಂಥ ಬಿಸ್ನೆಸ್ ಗುರುಗಳನ್ನ ನಾವು ಭೇಟಿಯಾಗೋಣ. ಮೊದಲನೇದಾಗಿ ವಿಶ್ವನಾಥ್ ಮೂರ್ತಿ ನಮ್ಮೊಂದಿಗಿದ್ದಾರೆ. ನಮಸ್ಕಾರ ವಿಶ್ವನಾಥ್ ಅವರೇ.
ಸರ್ ನಮಸ್ಕಾರ.
ನಮಸ್ತೆ. ಇನ್ನು ಈ ಸಂಸ್ಥೆಯ ಕೋ ಫೌಂಡರ್ ಶ್ವೇತಾ ರಾಜಶೇಖರ್ ಅವರು ಮತ್ತು ವಿಶ್ವನಾಥ್ ಅವರ ಧರ್ಮಪತ್ನಿ, ನಿಮ್ಗೆ ಕೂಡ ಸ್ವಾಗತ ಶ್ವೇತಾ ಅವರೇ.
ನಮಸ್ಕಾರ.
ಸೊ ತಿಂದು ಶುರು ಮಾಡಲಾ ಆಮೇಲೆ ತಿನ್ನ?
ಖಂಡಿತ ಫಸ್ಟ್ ಬಾಯಿ ಸಿಹಿ ಮಾಡ್ಕೊಳ್ಳಿ.
ಬಾಯಿ ಸಿಹಿ ಮಾಡ್ಕೊಳ್ಳೋದಂತಲ್ಲ. ನನಗೆ ಆ್ಯಕ್ಚುಲಿ ಸ್ವೀಟ್ ತುಂಬ ಇಷ್ಟ, ಬಟ್ ನಾ ಕಡಿಮೆ ತಿಂತೀನಿ ಕಾನ್ಷಿಯಸ್ ಆಗಿ, ಬಟ್ I like.
ನನ್ನ ಮನೇಲಿ ಯಾವಾಗಲೂ ಸ್ವೀಟ್ ಇರುತ್ತೆ. ನಮ್ಮ ತಂದೆಗೂ ತುಂಬ ಸ್ವೀಟ್ ಇಷ್ಟ.
ಓಕೆ.
ನೋಡಿ, ಅದರಲ್ಲೊಂದು ತಿರುಪತಿ ಲಾಡು ಇದೆ. ನೀವು ತಿರುಪತಿ ಲಾಡು ತಿಂದರೆ ನಿಮಗೆ ತಿರುಪತಿ ಲಾಡು ತಿಂದದ ಅನುಭವ ಆಗುತ್ತೆ. ತಿರುಪತಿ ಲಾಡು ಅಲ್ಲ ಅದು, ಪ್ರಸಾದ ಅಲ್ಲ, ಆದರೂ ಅದರ ಅನುಭವ ಅಂತೂ ನಿಮಗೆ ಖಂಡಿತ ಆಗತ್ತೆ.
ಪ್ರಸಾದ ಅಲ್ಲ, ಅದರ ಅನುಭವ ಅಂತೂ ಆಗುತ್ತೆ. ಇದ್ರ ಪಕ್ಕದಲ್ಲಿ ಇದೆಲ್ಲ ಇದೇನು? ಇದು ತಿರುಪತಿ ಲಾಡು ಥರ ಇದೆ, ಇದ್ರದ್ದೇನು?
ಅದು ನಿಜವಾದ ತಿರುಪತಿ ಲಾಡು, ಅದೇ ಕಲರಲ್ಲೂ ಸಿಗುತ್ತೆ ನಿಮ್ಗೆ ತಿರುಪತಿಯಲ್ಲಿ ಹೆಚ್ಚು ಕಡಿಮೆ.
ಓಕೆ ಓಕೆ.
ಪಕ್ಕದಲ್ಲಿರೋದು ಜೋಧ್ಪುರ್ ಲಾಡು ಅಂತ ಹೇಳ್ತೀವಿ. ಸೊ ಆ ಪ್ರಾಂತ್ಯದದು. ಸೊ ನಾವು india sweet house ಅಂತ ಇರುವಾಗ ನಮ್ಮಲ್ಲಿ ಎಲ್ಲ ದೇಶದಲ್ಲಿರೋ ಎಲ್ಲ ಪ್ರಾಂತ್ಯದ ಸ್ವೀಟ್ಗಳು ನಮ್ಮಲ್ಲಿದೆ. ಸೊ ಅದರದ್ದು ಒಂದು ಸ್ಮಾಲ್ ಇದು.
ಇದು ಬೂಂದಿ, ಮೋತಿಚೂರ್ ಲಡ್ಡು.
ಅದು ಮೋತಿಚೂರ್ ಲಡ್ಡು ಅಂತಾರೆ, ಕಾನ್ಪುರಲ್ಲಿ ಮಾಡೋದು.
ಕಾನ್ಪುರಿ.
ಇದು ತುಂಬ ಫೇಮಸ್ ಅಲ್ವಾ ಮೋತಿಚೂರ್ ಇತ್ತೀಚೆಗೆ ತುಂಬ.
ಅದು ಭಾಳ ಫೇಮಸ್, ಅದು is a popular laddu. But ನಮಗೆ ತಿರುಪತಿ ಲಾಡು ಫೇವ್ರೇಟು.
ಕರೆಕ್ಟ್. ಆಮೇಲೆ ಇದು
ಅದು ಬೇಸನ್ ಲಡ್ಡು.
ಬೇಸನ್ ಲಡ್ಡು ನಮ್ಮ ಅಜ್ಜಿ ಮಾಡ್ತಿದ್ರಲ್ಲ.
ಬೇಸನ್ ಲಡ್ಡು. ಹಾಂ. ನಮ್ಮ ಮನೇಲಿ ಇದು ತುಂಬ, ಅಂದರೆ ಈ ಮನೆಗೆ ನಮ್ಮ ಊರಿಗೆ ಹೋದಾಗ ನಮ್ಮ ಅಮ್ಮ ನಂಗೆ ಮಾಡಿ ಕೊಟ್ಟು ಕಳಿಸಿದ್ರು. ಒಂದೇ ದಿನದಲ್ಲಿ ಖಾಲಿ ಆಗೋಯ್ತೆಲ್ಲ ಬೇಸನ್ ಲಾಡು. ಬಟ್ ಸೊ ಹಾಗೆ very nice. So Indian traditional ಸ್ವೀಟ್ಗಳನ್ನೆಲ್ಲ ನೀವು ವಾಪಸ್ ರಿವೈವ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ ನನಗೆ ಈ ಥರದ ಒಂದು ಏನೋ ಆಂಟ್ರಪ್ರನರ್ ಜೊತೆ ಮಾತಾಡೋದಕ್ಕೆ. ಇವರ ಬೇರೆ ಬೇರೆ ಸ್ವೀಟ್ಗಳನ್ನ ಮತ್ತು ಬೇರೆ ಬೇರೆ ನಮ್ಕೀನ್ಗಳನ್ನ ಕೂಡ ನಾವು ತಿಳ್ಕೊಳ್ಳೋಣ. ಬಟ್ ಅದಕ್ಕಿಂತ ಮುಂಚೆ india sweet house ಅಂದರೆ ಹೇಗಿದೆ, ಎಲ್ಲಿದೆ ಅನ್ನೋದನ್ನು ಚಿಕ್ಕದಾಗಿ ನೋಡ್ಕೊಂಬರೋಣ. ಸೊ ಹಾಗಾದರೆ ಬನ್ನಿ ನಾವು ಮಾತುಕತೆ ಶುರು ಮಾಡೋಣ. ಮೊದಲನೇದಾಗಿ ದಂಪತಿಗಳಿಗೆ welcome and congratulations. Okay, 3 ವರ್ಷ ಪೂರೈಸಿ 3 ವರ್ಷದಲ್ಲಿ ತುಂಬ ಸಕ್ಸಸ್ಫುಲ್ ಮಾಡಿ ಈಗ 4ನೇ ವರ್ಷದತ್ತ ದಾಪುಗಾಲು ಇಡ್ತಾ ಇದ್ದೀರಾ.
Thank you sir.
ಮತ್ತು ನಿಮ್ಮ 30ನೇ ಬ್ರಾಂಚ್ ಈಗ ಮುಂದಿನ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಬೆಂಗಳೂರಿನ ವೈಟ್ ಫೀಲ್ಡಲ್ಲಿ ಶುರು ಆಗ್ತಾ ಇದೆ. ಮತ್ತು karnataka ದ ಎಲ್ಲೆಡೆ ನಿಮ್ಮ ಬ್ರಾಂಚಸ್ ಮಾಡಬೇಕು ಅಂತ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ. So that's awesome, that's really wonderful. ಈ ಒಂದು ಖುಷಿ ವಿಚಾರದ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ Vishwanath?
Sir, first of all thank you very much for ನಮ್ಮನ್ನ ಇಲ್ಲಿ ಇನ್ವೈಟ್ ಮಾಡಿದ್ದಕ್ಕೆ. ಓಕೆ, ಫ್ರಾಂಕ್ಲಿ ನಾನು ನಿಮ್ಮ ಫ್ಯಾನ್, ಓಕೆ, <laughs> ಬಿಯಾಂಡ್ ಇದೆಲ್ಲ ಬಿಟ್ಟು ಕೂಡ, because I have seen your journey to some extent. ಟಿವಿಲಿ ನೋಡಿದ್ದೀನಿ ಹೆಚ್ಚಾಗಿ, ಬಿಗ್ ಬಾಸ್ ನೋಡಿದೆ ಅದೆಲ್ಲ. ಸೊ ನಿಮ್ಮಿಂದ ನಮಗೆ ಇಮೇಲ್ ಬಂದಾಗ we were very happy. In fact ನಾನು ಶ್ವೇತಾ ಮಾತಾಡ್ಕೊಂಡ್ವಿ, ಓಕೆ ನಾವೇನೋ ಒಂದು ಸ್ವಲ್ಪ ಕೆಲಸ ಮಾಡಿದೀವಮ್ಮ, <laughs> ಯಾರೋ ನಮ್ಮನ್ನ ರೆಕಗ್ನೈಸ್ ಮಾಡಿದ್ದಾರೆ, ಆ್ಯಂಡ್ ಗೌರೀಶ್ ಅವರು ರೆಕಗ್ನೈಸ್ ಮಾಡಿ ಇದು ಮಾಡಿದ್ದಾರೆ ಅಂದರೆ it is definitely something ಅಂತ ಅಂದ್ಬಿಟ್ಟು we are very happy about it definitely.
Okay,
In fact ಇದು ಫಸ್ಟ್ ಪ್ರೋಗ್ರಾಮ್ ನಾವು ಪಬ್ಲಿಕ್ ಅಲ್ಲಿ ಹೊರಗೆ ಬಂದು ಮಾತಾಡ್ತಿರೋದು.
ಹೌದಾ?
Yes,
So thank you very much. ಹಾಂ
Thank you.
thank you sir, frankly.
Gaurish Akki studio ಕೂಡ ಇದು ತುಂಬ ಹೆಮ್ಮೆ ವಿಚಾರ, ನಿಮ್ಮಂಥ ಸಕ್ಸಸ್ಫುಲ್ ಆಂಟ್ರಪ್ರಿನರ್ಶಿಪ್ಪನ್ನು ಮೈಗೂಡಿಸ್ಕೊಂಡಿರೋ ದಂಪತಿಗಳನ್ನ ಇಂಟರ್ವ್ಯೂ ಮಾಡೋದಕ್ಕೆ. ಯಾ, ಸೊ ಶ್ವೇತಾ ಅವರೇ, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
I think first of all ನಾವು ಇಂಡಿಯಾ ಸ್ವೀಟ್ ಹೌಸ್ ಅಂತ ಶುರು ಮಾಡಿದಾಗ ಅಫ್ಕೋರ್ಸ್ ಒಂದು ಕನ್ಸು ಇಟ್ಕೊಂಡೇ ಶುರು ಮಾಡಿದ್ದು. ಬಟ್ 3 ವರ್ಷದಲ್ಲಿ 30 ಮಾಡ್ತೀವಿ ಅನ್ನೋ ಒಂದು ಪ್ರೊಜೆಕ್ಷನ್ ನಮಗೆ ಪರ್ಸ್ನಲಿ ಇರಲಿಲ್ಲ. ನಮ್ಮ ಜನನೇ ನಮ್ಮನ್ನ ಇಲ್ಲಿ ತನಕ ಆ್ಯಕ್ಚುಲಿ ಕರ್ಕೊಂಬಂದು ಇವತ್ತಿನ ದಿನ ಇಲ್ಲಿ ನಿಲ್ಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಲೆವೆಲ್ ಆಫ್ ಆಕ್ಸೆಪ್ಟೆನ್ಸ್ ಇರುತ್ತೆ ಅಂತ ನಾವು ಖಂಡಿತ ಅನ್ಕೊಂಡಿಲ್ಲ. Because ನಾವು we don't come from this background.
Correct.
ನಾವು ಕಾರ್ಪೊರೇಟ್, ನಾನು ಒಂದು ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ. ಅವರು he has been a serial entrepreneur himself of course, but ಈ ಇಂಡಸ್ಟ್ರಿಯವ್ರು ಅಲ್ವೇ ಅಲ್ಲ. ನಾವು ನಮ್ಮದು ಪ್ರತಿಯೊಬ್ಬರು ಕಾರ್ಪೊರೇಟಲ್ಲಿ ವರ್ಕ್ ಮಾಡೋರಿಗೆ ಅವ್ರ ಕೆಲಸ ಬಿಟ್ಬಿಟ್ಟು ಅವ್ರು ಬೇರೆನೇ ಮಾಡಬೇಕು ಅಂತಲೇ ಯಾವಾಗಲೂ ಅವ್ರ ಡ್ರೀಮ್ ಇರುತ್ತೆ.
ಕರೆಕ್ಟ್ ಕರೆಕ್ಟ್.
ಸೊ ಅದೇ ಒಂಥರ ಡ್ರೀಮ್ ಇಟ್ಕೊಂಡು ನಾವು ಕಾರ್ಪೊರೇಟ್ನೆಲ್ಲ ಬಿಟ್ಬಿಟ್ಟು ಬೇರೆ ಇನ್ನೇನೋ ಮಾಡೋಣ ಅಂತ ಹೊರಟಾಗ ನಮ್ಮನ್ನ ಇವತ್ತಿನ ದಿನ ಇಲ್ಲಿ ಕರ್ಕೊಂಬಂದು ನಾವು ನಿಂತಿದ್ದೀವಿ. So yeah.
But ಏನಂದ್ರೆ ಯೂಶ್ವಲಿ ಏನಾಗುತ್ತೆ ಅಂದ್ರೆ, ನಾವು ಹೊರಗಡೆ ಬಂದಿರ್ತೀವಲ್ವಾ, ನಾವು ಯಾವ ಫೀಲ್ಡಿಂದ ಹೊರಗಡೆ ಬಂದಿರ್ತೀವಿ ಅದೇ ಫೀಲ್ಡಲ್ಲಿ ನಾವು ಏನೋ ಮಾಡಕ್ಕೆ ಹೋಗ್ತೀವಿ
ಹಾಂ,
Yes yes.
ಅಥವಾ ಸಿಮಿಲರ್ ಫೀಲ್ಡ್ ಮಾಡ್ತೀವಿ.
ಇಲ್ಲ ಸರ್, ಆ್ಯಕ್ಚುಲಿ ಕಾರ್ಪೊರೇಟಲ್ಲಿ ಇರೋರ್ಗೆ ಫುಡ್ ತುಂಬ ಕನೆಕ್ಟ್ ಆಗ್ಬಿಡುತ್ತೆ.
ಈಗ ಫಾರ್ ಎಕ್ಸಾಂಪಲ್ ನಾನು ಮೀಡಿಯಾ, ಓ ಹಾಗೆ, ಓ ಸಿನಿಮಾ ಮಾಡಕ್ಕೆ ಹೋಗ್ತಾರೆ.
ಏನ್ ಸಿನಿಮಾ ಮಾಡಕ್ ಹೋಗ್ತಾರೆ, ಏನೋ ಒಂದ್ ಚಾಟ್ ಅಂಗಡಿ ಅಥವಾ ಒಂದ್ ಚಾಯ್ ಅಂಗಡಿನಾರ ಹಾಕ್ಬೇಡ ಅನ್ನೋ ಆಸೆ ತುಂಬಾ ಇರುತ್ತೆ.
ಕರೆಕ್ಟ್, ಓಕೆ.
ಸೊ
ಸೊ ಹಾಗೆ ನಿಮಗೆ ಸ್ವೀಟ್ ಅಂಗಡಿ ಮಾಡ್ಬೇಕನ್ನಿಸ್ತು.
ಇಲ್ಲ ಇಲ್ಲ ಸರ್,
ಇಲ್ಲ
ಅದು ಶುರುವಾಗಿದ್ದು ಸ್ವೀಟಿಂದ ಅಲ್ಲ
ಖಂಡಿತ ಏನು ಅನ್ಸಿಲ್ಲ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಅಲ್ವಾ? ಸೊ ಅದು ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಇದೆ. ಹಾಂ, ಹೇಗೆ ಶುರು ಆಯಿತು ವಿಶ್ವನಾಥ್ ಇದು?
ವೆಲ್, I think ನಮ್ಮ background of starting India Sweet House ಅಂತ ಅನ್ಕೊಂಡ್ರೆ it is very similar to ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ ಗೊತ್ತಲ್ಲ sir?
Of course.
So I don't know, some of them may know about it. ಒಂಥರ ದರ್ಸ್ ಒಂದು small story about Mysore sandal soap. ಒಂಥರ Mysore sandal soap was actually started because of problem that existed ಆವತ್ತಿನ ಟೈಮಲ್ಲಿ.
ಸಾಧ್ಯವಾದಷ್ಟು ಕನ್ನಡದಲ್ಲಿ.
ಹಾಂ, ಎಸ್. ಸೊ ಏನಾಯಿತು ಅಂತಂದರೆ, basically around I think World War II ಟೈಮಲ್ಲಿ ನಮ್ಮಲ್ಲಿ karnataka ದಲ್ಲಿ ಶ್ರೀಗಂಧ ಯಥೇಚ್ಛವಾಗಿ ಬೆಳೀತಾ ಇತ್ತು. ಆ್ಯಂಡ್ ಇದನ್ನು ಯುರೋಪ್ ಮತ್ತು ಬ್ರಿಟಿಷ್ ಅವರು ಇಲ್ಲಿಂದ ರಫ್ತು ಮಾಡ್ತಾಯಿದ್ರು. ಆ ಒಂದು ವಾರ್ ಟೈಮಲ್ಲಿ ಏನಾಯಿತು, ಇದು ಶಿಪ್ಮೆಂಟ್ ಮೂವ್ ಆಗದಿರ ಏನೋ it was ತುಂಬ ಬ್ಯಾಕ್ಲಾಗ್ ಉಳ್ಕೊಂಡ್ಬಿಟ್ಟಿತ್ತು.
ಓಕೆ.
ಇದು
ಏನು, ಶ್ರೀಗಂಧದ ಮರ.
ಶ್ರೀಗಂಧ.
ಶ್ರೀಗಂಧದ ಮರದ ಇದು ಒಂದಲ್ಲ.
ಹಾಂ ಹಾಂ ಹಾಂ
ಓಕೆ, ಇದು ಎಲ್ಲಿ ಸ್ಟೋರ್ ಮಾಡ್ತಿದ್ರು ಅಂತಂದ್ರೆ, ನಾವು ಓದಿದ್ದೆಲ್ಲ, ಓಕೆ, ನನಗೆ ಅಷ್ಟಿದಿಲ್ಲ. ನಮ್ಮ ಸ್ಯಾಂಕಿ ಟ್ಯಾಂಕ್ ಇದೆಯಲ್ಲ, ಅದ್ರ ಪಕ್ಕ ಇದನ್ನ ಸ್ಟೋರ್ ಮಾಡ್ತಿದ್ರಂತೆ.
ಹ್ಞೂ ಹ್ಞೂ
ಸೊ ಅವಾಗ ಏನಾಯ್ತು, ಇದು ಸ್ಟಾಪ್ ಆಗೋದಾಗ ಇದೊಂದು ದೊಡ್ಡ ಹೀಪಾಗಿ ಏನು ಇದಾಯಿತು, ಏನು ಮಾಡೋದಿದೆ ಅಂತ ಗೊತ್ತಾಗ್ದಿರ ಅವಾಗಿನ ಟೈಮಲ್ಲಿ IIScಲಿ ಯಾರೋ ಒಬ್ಬರು ಸೈಂಟಿಸ್ಟ್ಗೆ ಆ್ಯಕ್ಚುಲಿ ನಾವು ಅಪ್ರೋಚ್ ಮಾಡಿದ್ರು, ಏನು ಮಾಡ್ಬೋದು ಅಂತ. ಅವ್ರು ಅದನ್ನು ಇದರಿಂದ ಒಂದು ತೈಲ ರೆಡಿ ಮಾಡ್ದಂತೆ, ಶ್ರೀಗಂಧದ ತೈಲ ಮಾಡಿ ಈ ತೈಲನ then they used it to make soap.
Okay.
Soap ತಯಾರಿಕೆಯಲ್ಲಿ ಬಳಸಿ ಮೈಸೂರು ಸ್ಯಾಂಡಲ್ ಸೋಪ್ ಅವಾಗ ಶುರುವಾಗಿದ್ದು.
ಹ್ಞೂ ಹ್ಞೂ
ಈ ಪ್ರಾಬ್ಲಮ್ ಇದ್ದಕ್ಕೆ ಅದು ಸಾಲ್ವ್ ಆಯಿತು.
ಕರೆಕ್ಟ್.
ಹಾಗೆ ನಮ್ಮಲ್ಲಿ ಹೇಗಾಯಿತು, ಇಂಡಿಯಾ ಸ್ವೀಟ್ ಹೌಸಲ್ಲಿ ನಾವು ನಮ್ಮಲ್ಲಿ ಹಸುಗಳಿದೆ, ಒಂದು 150 ಹಸು ಇದೆ, ನಾವು ಹಾಲು ಪ್ರೊಡ್ಯೂಸ್ ಮಾಡ್ತಾ ಇದ್ವಿ. ಕೋವಿಡ್ ಬಂದಾಗ ಹಾಲು ಯಥೇಚ್ಛವಾಗಿತ್ತು, ನಾವು ಜನಗಳಿಗೆ ಸಪ್ಲೈ ಮಾಡ್ತಿದ್ವಿ ಬಾಟ್ಲಲ್ಲಿ ಹಾಕಿ. ಕೋವಿಡಲ್ಲಿ ರೆಸ್ಟ್ರಿಕ್ಷನ್ಸ್ ಇತ್ತು, ಕಷ್ಟ ಆಗ್ತಿತ್ತು. KMF ಕೊಡೋಣ ಅಂತ ಅವಾಗ ಯೋಚನೆ ಮಾಡಿದ್ರೆ KMF ಹತ್ರ ಆಲ್ರೆಡಿ ತುಂಬ ಹಾಲಿತ್ತು.
ಹ್ಞೂ ಹ್ಞೂ
ಸೊ ಅವರು ಯಾರ್ದು ಹೊಸಬ್ರು ನಾವೀಗ ತೊಗೊಳಲ್ಲ, ನಾವೇ ಈಗ ಮಕ್ಳಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಅಂತ ಅನೌನ್ಸ್ ಎಲ್ಲ ಮಾಡ್ತಿದ್ರು. ಅವಾಗ ಇದನ್ನ ಏನು ಮಾಡ್ಬೋದು ಅಂತ ಅಂದ್ಬಿಟ್ಟು ಆಲೋಚನೆ ಮಾಡೋವಾಗ we said, ಯಾಕೆ ಇದನ್ನು ಸ್ವೀಟಾಗಿ ತಯಾರು ಮಾಡಿ, ಯಾಕಂದರೆ ಹಾಲು ಒಂದಿನ ಶೆಲ್ಫ್ ಲೈಫು, ಸ್ವೀಟ್ ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಶೆಲ್ಫ್ ಲೈಫ್ ಎಕ್ಸ್ಟೆಂಡ್ ಆಗುತ್ತೆ. ಬರೀ ತುಪ್ಪ, ಬೆಣ್ಣೆ, ಪನ್ನೀರ್ ಬದಲು ಸ್ವೀಟ್ ಮಾಡೋಣ, ಹೆಚ್ಚಿಗೆ ಇದಿಲ್ಲ ಮಾಡಿ, ಯಾಕೆ ನಾವೊಂದು 20-30 ಅಂಗಡಿ ಮಾಡಬಾರ್ದು, ಬೆಂಗಳೂರಾದ್ಯಂತ ದೇಶದಾದ್ಯಂತ ಮಾಡೋಣ, ಮಾಡ್ಬೋದಲ್ವಾ? ದೇಶದಾದ್ಯಂತ ಏನೋ ಪ್ಲ್ಯಾನ್ ಅವತ್ತಿರಲಿಲ್ಲ ಅಂತ ಇಟ್ಕೊಳ್ಳಿ, ಬೆಂಗಳೂರಾದ್ಯಂತ ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡು ಇದನ್ನು ಶುರು ಮಾಡಿದ್ದು.
ಸೊ ಹಾಗೆ ನನಗೆ ಲೈಫಲ್ಲಿ ಅನ್ಸೋದು ಅಂದರೆ ಈ ಪ್ರಾಬ್ಲಮ್ಗಳೇ ಆ್ಯಕ್ಚುಲಿ ನಮಗೆ ವರದಾನಗಳು ಅಲ್ವಾ? ನಮ್ಗೆ ಏನೋ ಒಂದು ಪ್ರಾಬ್ಲಮ್ ಬಂದಾಗ ನಮ್ಗೆ ಅನ್ಸುತ್ತೆ ಪ್ರಾಬ್ಲಮ್ ಅಂತ ಹೇಳಿ, ಬಟ್ ಆ್ಯಕ್ಚುಲಿ ಅದರಿಂದ ಹೊಸದು ಏನೋ ಒಂದು ದಾರಿ ಓಪನ್
ಖಂಡಿತ ಖಂಡಿತ
ಹುಟ್ಟತ್ತ.
ಆಗಿರುತ್ತೆ ಅಲ್ವಾ?
ಖಂಡಿತ ಖಂಡಿತ.
ಹ್ಞೂ ಹ್ಞೂ ಹ್ಞೂ
ಆಕ್ಚುಲಿ ಹಂಗೆ ನೋಡಕ್ ಹೋದ್ರೆ, ಇವಾಗ ನೀವು ಅವಾಗಲೇ ಕೇಳಿದ್ರಿ, ನೀವು ಕಾರ್ಪೊರೇಟ್ ಬಿಟ್ಟು ಏನ್ ಮಾಡ್ಬೇಕು ಅಂತ ಅನ್ಕೊಂಡ್ರಿ ಅಂತ. ಸೊ ಮನೆಯಲ್ಲಿ ಆಸ್ ಸಚ್ ಇವ್ರ ಮನೆಯಲ್ಲಿ ಇವ್ರ ತಾತ ಅವರೆಲ್ಲ ಫೀಲ್ಡ್ಸ್ ಇಟ್ಕೊಂಡಿದ್ರು, ಇದಿತ್ತು, ತೋಟಗಳು ಅದೆಲ್ಲ ಇತ್ತು, ಆಲೂಗಡ್ಡೆ ಎಲ್ಲ ಬೆಳೀತಾ ಇದ್ರು ಅಂತೆಲ್ಲ.
ತೋಟ ಆಯಿತು. ಹ್ಞೂ
ಮನೆ ಅಂದಮೇಲೆ ಅವಾಗಿಂದ ರೂಢಿ ಮನೆಯಲ್ಲಿ ಒಂದು ಎರಡು ಹಸು ಇಟ್ಕೊಂಡೇ ಇರೋರು.
ಹಸುಗಳು. ಹ್ಞೂ ಕರೆಕ್ಟ್.
ಸೊ ಹಾಗೆ ಇವರು ನಾವು ಆಯ್ತು ಕಾರ್ಪೊರೇಟ್ ಇಷ್ಟು ವರ್ಷ ಕೆಲಸ ಮಾಡಿದ್ದೀವಿ, ಒಂದು 1000 1500 ಜನ ನಮ್ಮಲ್ಲೇ ಆಲ್ರೆಡಿ ಕಾಲ್ ಸೆಂಟರ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ರು. ಅದನ್ನೊಂದು ಆಟೋ ಪೈಲಟ್ ಮೋಡಲ್ಲಿ ಎಲ್ಲ ರೆಡಿ ಮಾಡಿ ಅದ್ರ ಪಾಡಕ್ಕೆ ಅದು ನಡ್ಕೊಂಡು ಒಂದು ಸ್ಟೇಬಲ್ ಪೊಸಿಷನಲ್ಲಿ ಇತ್ತು.
ಹ್ಞೂ ಹ್ಞೂ
ಹೀಗಿರುವಾಗ ನಾವು ಯಾಕೆ ಇನ್ನು ಒಂದಷ್ಟು organic farming ಮಾಡಬಾರ್ದು ಅಂತ ತೋಟ ಎಲ್ಲ ತಗೊಂಡು, organic farming ಅಂದರೆ ಹಸು ಗೊಬ್ಬರ ಅವಶ್ಯ.
ಹ್ಞೂ ಹ್ಞೂ
ಸೊ ಒಂದೇ ಸತಿ ನಾವು ಒಂದು 80-100 ಹಸು ತಂದೇ ಬಿಟ್ವಿ ತೋಟಕ್ಕೆ ಅಂತ. ಇನ್ನು ಬರೀ ಗೊಬ್ಬರ ಅಲ್ವಲ್ಲ, ಹಾಲು ಕೊಡತ್ತಲ್ಲ. <laughs> ಸೊ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಕ್ ನಾವು ಬಾಟಲ್ ಮಾಡಿ ಹಾಲು ಮಾರೋಣ ಅಂತ ಶುರು ಮಾಡಿದ್ವಿ. ಎಲ್ಲ ನಗ್ತಾ ಇದ್ರೆ, ಏನೋ ಕಾಲ್ ಸೆಂಟರ್ ಬಿಟ್ಬಿಟ್ಟು ಏನೋ ಹಾಲು ಮಾರಕ್ ಹೋಗ್ತೀಯಾರಂತೆ ಗಂಡ ಹೆಂಡ್ತಿ ಅಂತೆಲ್ಲ.
ಓಕೆ.
ಸರಿ, ಎಲ್ಲ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಕಿಯಾಸ್ಕ್ ಹಾಕೊಂಡು ನಾವು ಹಾಲು ನಿಂತ್ಕೊಂಡು ಹಾಲು ಸಬ್ಸ್ಕ್ರಿಪ್ಷನ್ಗೆಲ್ಲ ತಗೊಳ್ಳಿ ಅಂತೆಲ್ಲ ಆ ಥರ ಮಾಡ್ತಾ ಇದ್ವಿ. ಈ ಕೋವಿಡ್ ಪ್ರಾಬ್ಲಮಿಂದ ನಾವು ಹಾಲನ್ನ ತುಪ್ಪ, ಕೋವಾ ಅಂತೆಲ್ಲ ಮಾಡಿಕೊಂಡು ಅದು ಬರೀ ಅಲ್ಲಿಗೆ ನಿಲ್ದಿರ, ಇವಾಗ ಹೇಗೆ ಸ್ಯಾಂಡ್ಲ್ವುಡ್ ಆಯಿಲ್ಗೆ ನಿಲ್ದಿರ ಅದು ಹೇಗೆ ಸೋಪ್ ಆಯಿತು, ಹಾಗೇನೆ ನಮ್ಮಲ್ಲೂ ಕೋವಾ ತುಪ್ಪಕ್ಕೆ ನಿಲ್ದಿರ ಅದು ಸ್ವೀಟ್ ಆಯಿತು.
ಸೋಪ್ ಆಯಿತು. Very nice. Okay,
so ಒಂದು ಪ್ರಾಬ್ಲಮ್ನ ಅಡ್ರೆಸ್ ಮಾಡಕ್ ಹೋಗಿ ಇವತ್ತಿನ ದಿನ ಇಂಡಿಯಾ ಸ್ವೀಟ್ ಹೌಸ್ ಹುಟ್ಕೊಂಡಿದೆ.
very nice.
But I think ಇದು ನಮ್ದು ಏನೇ ಎಫರ್ಟ್ ಇದು ಐಡಿಯಾ ಅಂತ ಇದ್ರೂ ಕೂಡ I think ಕೊನೆಯಲ್ಲಿ ಏನಪ್ಪ ಅಂತಂದರೆ ಈ ದೇವ್ರ ಆಶೀರ್ವಾದ, ದೇವರು ಮತ್ತು ಇದೇನೋ ಒಂದು ಶಕ್ತಿ ಅಂತ ನಾವು ಹೇಳ್ತೀವಲ್ಲ, that has been very constant sir. ಎಲ್ಲೇ ನೋಡಿದ್ರು ನಾವೇನೇ ಮಾಡಿದ್ರು ಪ್ರತಿಯೊಂದು ಹಂತದಲ್ಲೂ ಎಸ್ ಅಂತ ಅಂದ್ಬಿಟ್ಟು ಜೊತೆಲಿ ಇಟ್ಕೊಂಡು ನಾವು ಮುನ್ನಡೆಸಿದ್ಯಲ್ಲ, I think that's ಅದೇ ರಿಯಲ್ ಡಿಫ್ರೆನ್ಸ್.
Correct.
ನಾವೆಲ್ಲ ಫೇಸ್ ಇರ್ಬೋದು, ನೋ ಡೌಟ್, ನಮ್ಮ ಟೀಮ್ ಇರ್ಬೋದು, ಪ್ರತಿಯೊಂದು ಇದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಎಫರ್ಟು ಪ್ರಾಬ್ಲಿ ಸಾಕಷ್ಟು ಹಾಕಿದ್ದೀವಿ, ನಾನು ಅದನ್ನು ಡಿಸ್ಕೌಂಟೇ ಮಾಡೋಕ್ಕಾಗಲ್ಲ. ಬಟ್ ಅದೆಲ್ಲದರ ಜೊತೆಗೆ I think ಅದೊಂದು ಏನೋ ಒಂದು ಇದು ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಜನರನ್ನು ಭೇಟಿ ಮಾಡಿಸೋದು, Correct ಇದು ಮಾಡೋದು.
Exactly.
ಒಂದು 3000 ಸ್ಕ್ವೇರ್ ಫೀಟ್ ಫ್ಯಾಕ್ಟ್ರಿ ಮಾಡಿದವರು ನಾವು ಏಕ್ದಮ್ 50,000 ಸ್ಕ್ವೇರ್ ಫೀಟ್ ಫ್ಯಾಕ್ಟ್ರಿ ತೊಗೊತೀವಿ ನೆಕ್ಸ್ಟು. ಅದು ಏನು ನಾವು ಬಾಡಿಗೆಗೆ ತೊಗೊಂಡಿರೋ ಜಾಗ I think land ರೇಟ್ಗಿಂತ ಕಡಿಮೆ ಬಾಡಿಗೆಗೆ ನಮಗೆ ಕೊಟ್ಟಿದ್ದಾರೆ.
ಓಹೋ ಹ್ಞೂ.
ಯಾಕೆ ಯಾರು ಸಿಗಬೇಕು, ಯಾಕೆ ಕೊಡಬೇಕು, ಇವೆಲ್ಲದಕ್ಕೂ ಭಾಳಷ್ಟಕ್ಕೆ ಆನ್ಸರ್ಗಳು ಸಿಗಲ್ಲ ಆಸ್ ಅ ಒಂದು ಎಂಟರ್ಪ್ರಿನರ್ ಜರ್ನಿಲಿ ನಾವು ನೋಡಿದಾಗ. ಬಟ್ ಇದು ತುಂಬ ಇಂಪಾರ್ಟೆಂಟ್ ನಮಗೆ ನಾವು ರೆಕಗ್ನೈಸ್ ಮಾಡಲಿಕ್ಕೆ, ನಾವೇನು ಎಫರ್ಟ್ ಹಾಕಿದ್ವಿ, ನಾವೇನು ಕನ್ಸ್ಕೊಂಡ್ವಿ, ಆ ಕನಸು ವಿಸ್ತಾರ ಆಯಿತಾ, ಅದರಿಂದ ಇನ್ನೂ ಹೆಚ್ಚಿಗೆ ಜನ ನಮ್ಮ ಒಟ್ಟಿಗೆ ಸೇರಿದ್ವಾ ಬಿಟ್ವಾ. I think over all ನೋಡಿದ್ರೆ ಎಷ್ಟು ಜನನ್ನ ನಾವು ನಮ್ಮ ಲೈಫಲ್ಲಿ ಖುಷಿ ಮಾಡ್ತೀವಿ, ಖುಷಿ ಪಡಿಸ್ತೀವಿ, ಅಥವಾ ಅವರೊಟ್ಟಿಗೆ ಅವ್ರಿಗೊಂದು ವ್ಯತ್ಯಾಸ ನಾವು ಮಾಡ್ತೀವಿ ಅಷ್ಟೇ. I think ವ್ಯತ್ಯಾಸ ನಮ್ಮ ಲೈಫಲ್ಲೂ ಆಗ್ತಾ ಇರುತ್ತೆ. ಆ್ಯಂಡ್ ಅದು ಭಾಳಷ್ಟು ಇನ್ನೂ ಡಿಫ್ರೆಂಟ್ ವೇಸಲ್ಲಿ ಆಗುತ್ತೆ. ನಾವಂತೂ ಈ ಕನ್ಸು ಕಂಡಿರಲಿಲ್ಲ ಸರ್, ಖಂಡಿತ ಇಷ್ಟು ಕನ್ಸಂತೂ ಕಂಡಿಲ್ಲ, ಇಷ್ಟು ಬೇಗ ಅನ್ನೋದು ಚಾನ್ಸೇ ಇಲ್ಲ ಒಂಥರ. ಬಟ್ ಎಸ್, ದಾಗಿದೆ. ಈಗ ಹೆಚ್ಚೆಚ್ಚು ದಾರಿಗಳು ಓಪನ್ ಆಗ್ತಿದೆ, ಇನ್ನೇನೋ ಮಾಡೋಣ ಅಂತ ಅನಿಸ್ತಾ ಇದೆ, ಇನ್ನೊಂದು ಕಡೆ ಹೋಗೋಣ, ಇನ್ನ ಹೆಸರು ಇದೆ, ಭಾರತದಾದ್ಯಂತ ಯಾಕೆ ಹೋಗ್ಬಾರ್ದು, ಏನು ಕಡಿಮೆ, ಯಾಕೆ ಮಾಡ್ಲಿಕ್ಕೆ ಯಾಕೆ ಆಗೋದಿಲ್ಲ, ಈ ಥರ ಚಾಲೆಂಜಸ್ ಮುಂದೆ ಬರುತ್ತೆ. ಸೊ ಅದಕ್ಕೆ ಆನ್ಸರ್ಸ್ ಹುಡುಕ್ತಾ ಹೋದಾಗ I am sure ಇದು ನಿನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ಬೋದು
ದೊಡ್ಡ ಮಟ್ಟದಲ್ಲಿ ಮತ್ತು ವಿಸ್ತಾರವಾಗಿ, ಇನ್ನೂ ವಿಸ್ತಾರವಾಗಿ ಮಾಡ್ಬೋದು.
ವಿಸ್ತಾರವಾಗಿ.
ಈ karnataka ದಂತ ವಿಸ್ತಾರ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದ್ಸಲ ಇಂಟರ್ವ್ಯೂ ಮಾಡಿದಾಗ ನೀವು ಭಾರತದಂತ ವಿಸ್ತಾರ ಮಾಡಿರ್ತೀರ.
<laughs>
ಆಮೇಲೆ ವಿಶ್ವಾದ್ಯಂತ ವಿಸ್ತಾರ ಆಗಿರುತ್ತೆ.
Thank you sir.
ಎಲ್ಲ ಕಡೆ ನಿಮ್ಮ ಔಟ್ಲೆಟ್ಗಳಿರ್ತವೆ ಬೇರೆ ದೇಶಗಳಲ್ಲಿ. ಆ ಥರದ್ದು ಖಂಡಿತ ಆಗುತ್ತಲ್ವಾ ಶ್ವೇತಾ?
ಖಂಡಿತ, because ಒಂದು ನಾವು ಇಂಡಿಯಾ ಸ್ವೀಟ್ ಅಂದರೆ ಹೆಸರು ಇನ್ನೂ ಕೊಟ್ಟಿರಲಿಲ್ಲ, ಬಟ್ ಒಂದು ನಾವು ಏನು ತುಂಬ ಶ್ಯೂರ್ ಆಗಿದ್ವಿ ಮನಸ್ಸಲ್ಲಿ ಅಂತಂದರೆ, ಇದನ್ನ ನಮ್ಮ ಫ್ಯಾಮಿಲಿ ಬಿಸ್ನೆಸ್ ಥರ ರನ್ ಮಾಡಬೇಕು ಅಂತ, ನಾನು ನೀವು ಮಾಡಬೇಕು, ನಾವಿಬ್ಬರೇ ಮಾಡಬೇಕು, ಬೇರೆ ಅಂದರೆ ಪ್ರೊಪ್ರೇಟರ್ಶಿಪ್ ಅಪ್ರೋಚ್ ಇರಲೇ ಇರಲಿಲ್ಲ ನಮಗೆ.
Okay okay.
Because ನಾನು ಒಂದು ಕಾರ್ಪೊರೇಟ್ ಬ್ಯಾಕ್ಗ್ರೌಂಡಿಂದ ಬಂದು, ಅವರು ಒಂದು ಕಂಪ್ನಿ ಆಲ್ರೆಡಿ ಕಟ್ಟಿ, ಸೊ ನಮ್ಮಿಬ್ರಿಗೂ ಒಂದು ಕಾರ್ಪೊರೇಟ್ ಸ್ಟ್ರಕ್ಚರ್ದು ಬೆನಿಫಿಟ್ ಏನು ಅನ್ನೋದು ಆಲ್ರೆಡಿ ಗೊತ್ತಾಗಿತ್ತು.
ಗೊತ್ತಿತ್ತು.
ಸೊ ನಾವಿಬ್ಬರೇ ಮಾಡಿದ್ರೆ ಇಷ್ಟೇ ಸಾಧಿಸ್ಬೋದು.
ಕರೆಕ್ಟ್.
ಬಟ್ ನಾವು ಒಂದು ಟೀಮ್ ಅಂತ ಜೊತೆಯಲ್ಲಿ ಮುನ್ನುಗ್ದಾಗ ಏನಾಗುತ್ತೆ, ಎಲ್ಲರೂ ಅವ್ರವ್ರದ್ದೇ ಆದ ಒಂದು ಎಕ್ಸ್ಪರ್ಟೀಸ್ನ ತಗೊಂಡು ಬಂದಿರ್ತಾರೆ ಅವ್ರ ಲೈಫ್ ಎಕ್ಸ್ಪೀರಿಯನ್ಸಸ್ ಅಲ್ಲಿ, ಅವ್ರ ವರ್ಕ್ ಎಕ್ಸ್ಪೀರಿಯನ್ಸ್ ಅಲ್ಲಿ. So there is so much more you can do as a team ಅನ್ನೋದು ನಮ್ಮಿಬ್ರಿಗೂ ಆಲ್ರೆಡಿ ಗೊತ್ತಿತ್ತು. ಸೊ ಆದ್ರಿಂದ ಅವಾಗ ಬರೀ ನಮ್ದು ಫಸ್ಟ್ ಸ್ಟೋರ್ ನಾವು ಮಲ್ಲೇಶ್ವರಂ ಅಂತ ಆಲ್ರೆಡಿ ಅನ್ಕೊಂಡ್ಬಿಟ್ಟಿದ್ವಿ, ಯಾಕೆಂದ್ರೆ ನಮ್ಮ ಮನೆ ಮಲ್ಲೇಶ್ವರಂ ಅಲ್ಲಿ ಇರೋದು ಅಂತ.
ಮಲ್ಲೇಶ್ವರಮಲ್ಲಿರು.
ಅದು ವಾಸ್ ವೆರಿ ಫಿಕ್ಸ್ಡ್. ನಾವಿಬ್ರೇ ಮಾಡಿದ್ರೆ ಭಾಗಶಃ ನಾವು ಬರೀ ಮಲ್ಲೇಶ್ವರಂ ಅಲ್ಲೇ ಇದ್ದಿರ್ತಿದ್ವೇನೋ 3 ವರ್ಷ ಆಗಿದ್ರು.
ಕರೆಕ್ಟ್.
ಕ್ಯಾಶ್ ಕಂಟ್ರೋಲ್ ಅವರೇ ಕೂರ್ತಿದ್ದಿದ್ದು ಸರ್.
<laughs> ಸೊ ನಾವು ಅದಂತೂ ತುಂಬಾ ಶ್ಯೂರ್ ಆಗಿದ್ವಿ ಶುರು ಮಾಡೋ ಮುಂಚೆನೆ, ಇದು ಒಂದು ಕಾರ್ಪೊರೇಟ್ ಅಪ್ರೋಚಲ್ಲೇ ನಡಿಬೇಕು, ಪ್ರತಿಯೊಂದಕ್ಕೂ ಅದರದ್ದೇ ಆದ ಟೀಮ್ಸ್ ಇರಬೇಕು, ಅದ್ರ ಟೀಮ್ ಹೆಡ್ಸ್ ಇರಬೇಕು, ಎಲ್ಲರನ್ನೂ ಸಮವಾಗಿ ನಮ್ಮ ಕೊಲೀಗ್ಸ್ ಥರ ನೋಡಬೇಕು.
ಓಕೆ. ಹ್ಞೂ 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 ಓಕೆ
ಇದು ಯಾರು ನಾನು ಓನರು, ನೀವು ಇಲ್ಲಿ ಕೆಲಸ ಮಾಡೋರು, ಆ ಒಂದು ಅಪ್ರೋಚ್ ನಮ್ಮ ಪ್ಲ್ಯಾನಲ್ಲೇ ಇರಲಿಲ್ಲ.
okay okay.
So colleagues ಆಗಿರಬೇಕು, ಎಲ್ಲ ಒಂದು ಟೀಮ್ ಎಫರ್ಟ್ ಆಗಿ ಮುಂದೆ ಹೋಗಬೇಕು, ಅವಾಗ ಮಾತ್ರನೇ ಒಂದು ಸಂಸ್ಥೆ ಬೆಳಿಬಹುದು ಅನ್ನೋ ಒಂದು ಇದು ಕ್ಲಾರಿಟಿ ನಮಗೆ ತುಂಬ ಇತ್ತು.
India Sweet House ಅಂತ ನೀವು ಹೇಳಿದ್ರಿ, ಹೆಸರು ಇನ್ನೂ ಇಟ್ಟಿರಲಿಲ್ಲ, ಆವಾಗಲೇ ಯೋಚನೆ ಮಾಡಿದ್ರೆ.
ಯಾ, ಹಾಂ ಹಾಂ
India Sweet House ಅಂತ ಯಾಕೆ ಇಟ್ರಿ ನೀವು? Any particular?
I think ಏನು ಗೊತ್ತಾ ಸರ್, ಈ ಪರ್ಟಿಕ್ಯುಲರ್ ಇಂಡಸ್ಟ್ರಿ ನಾವು ಒಂದು ಸ್ವಲ್ಪ ಮೇಲ್ನೋಟದಲ್ಲಿ ವಿಚಾರ ಮಾಡಿದ್ರೆ ಎಲ್ಲ ಸ್ವೀಟ್ ಅಂಗಡಿಗಳು ಇವತ್ತು are largely family run businesses.
Okay, sweet ಅಂಗಡಿಗಳೆಲ್ಲ.
ನಮ್ಮ ಸ್ವೀಟ್ ಬೈ ಲಾರ್ಜ್ ಹೆಚ್ಚಿನ ಅಂಶ ಹಂಗೆ ಸರ್.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ತಾತ ಶುರು ಮಾಡಿದ್ರು, ನಮ್ಮ ತಂದೆಯವ್ರು ಶುರು ಮಾಡಿದ್ರು, ನಮ್ಮ ಮುತ್ತಾತ ಶುರು ಮಾಡಿದ್ರು, ಅವ್ರು ಮಾಡೋವಾಗ ಈ ಥರ ಪೇಟ ಹಾಕೊಂಡು ಈ ಥರ ಮಾಡ್ತಿದ್ರು ಅಂತೆಲ್ಲ ಫೋಟೋ ಇರುತ್ತೆ ಅಂತ
ಹೌದು, ಅದು ಫೋಟೋಗಳು ಇರ್ತವೆ, ಹಳೆ ಫೋಟೋಗಳೆಲ್ಲ ಇಟ್ಕೊಂಡಿರ್ತಾರೆ.
ಹಾಂ ಹಾಂ
ಅಂದ್ಬಿಟ್ಟು ಅಂತ
ಈಗ ಠಾಕೂರ್ ಪೇಡ, ಮಿಶ್ರಾ
ಹಾಂ ಹಾಂ
ಠಾಕೂರ್
ಪೇಡ
ಹಾಂ ಹಾಂ ಹಾಂ
ಮಿಶ್ರ ಬೇಡ ಅಂತ.
ಫಾರ್ ಎಕ್ಸಾಂಪಲ್.
ಯಾ ನನಗೇನು ನೆನಪು ಅಂದರೆ ಬೇಸಿಕ್ಲಿ ನಮ್ಮ ತಂದೆಯವ್ರ ಊರು ವಿಜಯಪುರ, ದೇವನಹಳ್ಳಿ ಪಕ್ಕ ವಿಜಯಪುರ.
ಹಾಂ
ಓಕೆ, ಸೊ ನಾವು ಅಲ್ಲಿ ಶೆಟ್ಟಳ್ಳಿ ಅನ್ನೋ ಊರಿನ ಶಾನ್ಭೋಗ್ರು ಬೇಸಿಕ್ಲಿ. ಸೊ ಅಲ್ಲಿ ನಾಣಿ ಹೋಟ್ಲ್ ಅಂತ ನಮ್ಮ ಕಸಿನ್ಸ್ದೊಂದು ಹೋಟ್ಲಿದೆ. ಸೊ ಅಲ್ಲಿ ಮೈಸೂರು ಪಾಕು ಮತ್ತು ಮಸಾಲೆ ದೋಸೆ ಭಾಳ ಫೇಮಸ್ ಒಂಥರ.
ಮಸಾಲೆ ದೋಸೆ.
ಹ್ಞೂ ಹ್ಞೂ ಹ್ಞೂ
ಅದು ನನ್ನ ಸೆಕೆಂಡ್ ಕಸಿನ್ ಅವ್ರದ್ದು ಇದು ಒಂಥರ. ಸೊ ನಾವು ಊರಿಗೆಲ್ಲ ಹೋದಾಗ ಅದೇ what ever, ನಾವು ಊರಿಗೆ ಹೋದಾಗ ಕಂಪಲ್ಸರಿ ಮೈಸೂರು ಪಾಕ್ ತರಬೇಕು, ಬಾದಾಮ್ ಹಲ್ವಾ ತರಬೇಕು. ನಮ್ಗೆ ಆ ಮೈಸೂರು ಪಾಕ್ ಮುಂದೆ ಯಾವ ಮೈಸೂರು ಪಾಕು ಸಲ್ದು ಆಯ್ತಲ್ಲ. ಆಮೇಲೆಗೆ ವೆಂಕಟೇಶ್ವರ ಮೈಸೂರು ಪಾಕ್ ಓಕೆ, ಹಾಂ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅಂತ. ಬಟ್ ಒಂದು ಬೆಂಚ್ ಮಾರ್ಕ್, ಮೈಸೂರು ಪಾಕ್ ಅಂದರೆ ಹಿಂಗೆ ಇರಬೇಕು ಅಂತ ಅಂದ್ಬಿಟ್ಟು. ಆವಾಗಿನ ಕಾಲದಲ್ಲಿ ಅವರು ಹಳ್ಳಿ ತುಪ್ಪದಿಂದ ಮಾಡ್ತಿದ್ರು ಅಂತೆಲ್ಲ ಕತೆ ಇದೆಲ್ಲ ಭಾಳ ಕೇಳಿದ್ದೀವಿ ನಾವು ಒಂಥರ. ಸೊ ಇದು is the background to the whole thing. ಇದನ್ನ ನೋಡುವಾಗ ನಾವೆಲ್ಲ ಎಲ್ಲ ಅಂಗಡಿಗಳು ಈ ಥರನೇ ಇರುವಾಗ ಹೆಸರು ನೀವು ನೋಡಿದ್ರೆ ಏನೋ ಒಂದು ಫ್ಯಾಮಿಲಿ ಹೆಸರು ಇರುತ್ತೆ ಅವ್ರದ್ದು. ಸೆಕೆಂಡ್ ನಂಬರ್ ಈಗ ನಮ್ದು ನಾಣಿ ಹೋಟ್ಲ್ ಅಂತಂದ್ರೆ ನಮ್ಮ ಫ್ಯಾಮಿಲಿ ಹೆಸರು.
Okay.
Okay, ನಮ್ಮ ತಾತ ಇವ್ರ ಹೆಸರು ನಾರಾಯಣ್ ರಾವ್ ಅಂತ. ಸೊ ನಾಣಿ ಅಂತ ಅಂದ್ಬಿಟ್ಟು ನಾಣಿ ಹೋಟ್ಲ್ ಅಂತಾನೆ ಫೇಮಸ್. ಇವತ್ತಿಗೂ ಜನ ಫೇಮಸ್ ಅಲ್ಲಿ ಹೋಗ್ತಾರೆ ಒಂಥರ ತರ್ಲಿಕ್ಕೆ. ಸೊ we said ಹೆಸರಿಂದ ಶುರು ಆಗಬೇಕು. ಯಾವುದು ಫ್ಯಾಮಿಲಿ ಹೆಸರು ಇರಬಾರ್ದು. ನಮ್ಮ ತಂದೆ ಹೆಸರು, ನಮ್ಮ ತಾತನ ಹೆಸರು, ಅಥವಾ ನನ್ನ ತಂಗಿ ಹೆಸರು, ಅಥವಾ ನಮ್ಮ ತಾಯಿ ಹೆಸರು ಇಡಬಾರ್ದು ಅನ್ನೋ ಅಗೌರವ ಅಲ್ಲ. ಬಟ್ ಒಂದು ನಾವು ಪ್ಲ್ಯಾನಿಂಗೇ ವಿಶ್ವದಾದ್ಯಂತ ಹೋಗಬೇಕು ಅಂತಿರುವಾಗ ನೇಮು ಅದೇ ಥರ ಇರಬೇಕು, ಏನು ಮಾಡ್ಬೋದು ಅಂತ. ಸೊ ನಾವು ಆಬ್ವಿಯಸ್ಲಿ ನಾವು ಒಂದು ಸ್ವಲ್ಪ ಏಜೆನ್ಸಿಗಳ ಜೊತೆ ಎಲ್ಲ ಕೆಲಸ ಮಾಡ್ತಿದ್ವಿ ಸ್ಟ್ರಾಟಜೈಸ್ ಮಾಡಲಿಕ್ಕೆ. See, as a founder, as an entrepreneur, ನಿಮ್ದು ಐಡಿಯಾ ಏನೇ ಇದ್ರೂ ಕೂಡ ಪ್ರತಿಯೊಂದು ನಮಗೆ ಗೊತ್ತು ಅಂತ ತಿಳ್ಕೊಳ್ಳೋದು ಇಸ್ ಶುದ್ಧ ಮೂರ್ಖತನ ಒಂಥರ.
Correct. Correct.
ನಮ್ಗೆ ಗೊತ್ತಿರ್ಬೋದು, ಐಡಿಯಾ ನಮ್ದು ಇರ್ಬೋದು, ಮಾಡ್ಬೋದು ಅನ್ನೋ ಧೈರ್ಯ ನಮಗಿರ್ಬೋದು, ಅದೇ ನಮ್ಮ ಆಸ್ತಿ ಹೇಳಬೇಕು ಅಂತಂದರೆ. But you need help.
Yes.
You need help, professional help from people in what you doing. So ನಾವೊಂದು ಬ್ರ್ಯಾಂಡಿಂಗ್ ಕಂಪ್ನಿ ಒಟ್ಟಿಗೆ ಮಾತಾಡಿದ್ವಿ, ಹೇಳಿದ್ವಿ ಈ ಥರ ಮಾಡಬೇಕು ಅಂತಿದ್ದೀವಿ, ಮಾರ್ಕೆಟಲ್ಲಿ ಈ ಥರ ನಮಗೊಂದು ಗ್ಯಾಪ್ ಕಾಣ್ತಾ ಇದೆ, ನಮಗಿದು ಅಚೀವ್ ಮಾಡ್ಬೋದು ಅನ್ನಿಸ್ತಿದೆ, ನಮ್ಮ ಹತ್ರ ಆಲ್ರೆಡಿ ಹಸುಗಳಿದೆ, ಹಾಲಿದೆ, ರಾ ಮೆಟೀರಿಯಲ್ ಇದೆ, ಯಾಕೆ ಮಾಡಬಾರ್ದು, ಮಾಡೋಣ ಅನಿಸ್ತಿದೆ ಅಂತ. Agency of course they work for money said ನಾವು ಸ್ಟ್ರಾಟಜೈಸ್ ಮಾಡಿ ಮಾರ್ಕೆಟ್ ಸ್ಟಡಿ ಮಾಡಿ ಹೇಳ್ತೀವಿ ಅಂತ ಅಂದ್ಬಿಟ್ಟು ಹೆಸರು ಹೇಳ್ತೀವಿ, ಯಾವ ಥರ ಪೊಸಿಷನ್ ಮಾಡ್ಬೋದು. ಸೊ ಅವಾಗ ಅವರೊಂದು ರಿಪೋರ್ಟ್ ಕೊಟ್ಟರು ನಮಗೆ. ಆ ರಿಪೋರ್ಟಲ್ಲಿ ಎಲ್ಲ ಬ್ರ್ಯಾಂಡ್ ಕಂಪ್ನಿಗಳದ್ದು ಪೊಸಿಷನಿಂಗ್ ಕೊಟ್ಟರು.
ಹ್ಞೂ ಹ್ಞೂ
Various positioning, value for money ಯಾರು, ಹೈ ಆಸ್ಪಿರೇಷನ್ ಲೆವೆಲ್ ಯಾರ್ದು, ಅಂದರೆ ಯಾರು ಹೆಚ್ಚು ಆಕರ್ಷಿತವಾಗಿದ್ದಾರೆ ಅವರಲ್ಲೇ ಹೋಗಿ ತೊಗೋಬೇಕು ಅನ್ನೋ ಆಸೆ ಪಡೋದು ತೊಗೊಳ್ಳೋಂಥವ್ರು ಯಾರು, ಇನ್ನು ಮಿಕ್ಕಿದ್ದು ಯಾರು ವೈಡ್ಲಿ ಅವೈಲಬಲ್ ಇದ್ದಾರೆ, ಎಲ್ಲಿ ಹೋದರೂ ಸಿಗೋರು ಯಾರು, ಮತ್ತೊಂದೇನು ಅಂಥರದ್ದೆಲ್ಲ. ಅವಾಗೆಲ್ಲ ನೋಡಿದಾಗ ಅವ್ರು ಹೇಳಿದ್ರು, ನೀವು ಹೇಳ್ತಿರೋದು ಕರೆಕ್ಟ್ ಇದೆ, ಇಲ್ಲೊಂದು ಗ್ಯಾಪ್ ಇದೆ, ಇಲ್ಲಿ ಈ ಥರ ಮಾಡಿದ್ರೆ ನೀವು ಪೊಸಿಷನ್ ಮಾಡಿ, ನೀವು ಹೇಳ್ತಿರೋದು ಪ್ಯಾರಾಮೀಟರ್ಸ್ ಇಲ್ಲಿ ಫಿಟ್ ಆಗುತ್ತೆ, ಮಾಡ್ಬೋದು ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಓಕೆ ಫೈನ್. ಅವಾಗ ಹೆಸರು ಕೊಡೋದು was one of their agenda. ಅವ್ರ ಹೆಸರು ಕೊಟ್ಟರು, ಅವರೊಂದು 10 ಆಪ್ಷನ್ಸ್ ಕೊಟ್ಟರು ನಮಗೆ.
ಹ್ಞೂ
ಏನೇನು ಕೊಟ್ಟರು, ಈಗ ಸಿಹಿಗೆ ಸಂಬಂಧಪಟ್ಟಂಗೆ ಸಕ್ಕರೆ ಸ್ವಾದ್ ಅಂತನೋ, ಇನ್ನು ಪಾಕ ಅಂತನೋ, ಇನ್ನು ಈ ಥರದ್ದೆಲ್ಲ ಕಾಂಬಿನೇಷನ್ಸು ಕೊಟ್ಟರು ಅಂತಾರೆ.
ಹ್ಞೂ ಹ್ಞೂ
ಯಾವುದು ಇನ್ನ ನಮ್ಗೆ ಜೆಲ್ ಆಗ್ತಿರಲಿಲ್ಲ. ಎಸ್, ಫ್ಯಾಮಿಲಿ ಹೆಸರು ಇರಲಿಲ್ಲ ಯಾವುದೂ, ಆದರೆ ಈ ಇಂಡಸ್ಟ್ರಿಗೆ ರಿಲೇಟೆಡ್ ಆ ಥರ ಇತ್ತು. ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ಹೆಸರು ಹೆಂಗಿರ್ಬೇಕು, ಇದು ಸೈನ್ಸ್ ಬೇಸಿಕ್ಲಿ.
ಹ್ಞೂ.
ನಮ್ಮ ಹೆಸರು ಹೆಂಗಿರ್ಬೇಕು ಅಂದ್ರೆ ಹೆಸರು ಕೇಳಿದಾಗ ಇದು ಏನು ಕೆಲಸ ಮಾಡ್ತೇನೆ ಅನ್ನೋದು ಒಂದು ಐಡಿಯಾ ಇರಬೇಕು, ಅಥವಾ ಕ್ಯೂರಿಯಾಸಿಟಿ ಹುಟ್ಟಿ ಈಗ ನಾವು ಎಲ್ಲಿದ್ರು ಜನ ಹುಡ್ಕೊಂಡ್ ಬರ್ತಾರಪ್ಪ ಅನ್ನೋ ಒಂದು ಇದಿರ್ಬಾರ್ದು.
ಕರೆಕ್ಟ್. ಹ್ಞೂ
ನಾವು ಸ್ಕೇಲ್ ಮಾಡ್ತೀವಿ ಅಂದಾಗ ಅದು ಒಂದು ಕೆಫೆ ಕಾಫಿ ಡೇ ಗೊತ್ತಾತವ್ರು ಏನು ಮಾಡ್ತಾರೆ ಅಂತ ಒಂದು ರಫ್ ಐಡಿಯಾ ಇದೆ, ಅದು ಅದ್ರ ಮೇಲೆ ಇನ್ನೇನೇನು ಮಾಡ್ತಾರೆ ಅನ್ನೋದು ನೆಕ್ಸ್ಟ್ ಇದು ಒಂಥರ. ಸೊ ಪಿಜ್ಜಾ ಹಟ್ what ಈ ಥರ ಭಾಳಷ್ಟು ಎಕ್ಸಾಂಪಲ್ಸ್ ಇದೆ ಮಾರ್ಕೆಟಲ್ಲಿ ಇದು ಮಾಡೋಕ್ಕೆ. ಸೊ ಈ ಸೈಡ್ ಹೆಸರಲ್ಲಿ ಇರಬೇಕು ಅನ್ನೋದು, ಈಗ ಸ್ವಾದ್ ಅನ್ನೋದು ಟೇಸ್ಟ್ ಅಂತ ಅರ್ಥ ಆಗುತ್ತೆ, ಬಟ್ ಸ್ವೀಟ್ ಅಂತ ಗೊತ್ತಾಗ್ತಿರಲಿಲ್ಲ, ಬೇಕು ಬೇಕು ಅಂತ. ಆವಾಗ ನಮ್ಮ of course India Coffee House was ಇದು ನಮ್ಮ ತಂದೆಯವ್ರ ಆಫೀಸ್ ಕನಿಂಗ್ಹ್ಯಾಮ್ ರೋಡಲ್ಲಿತ್ತು, ಹೋಗ್ತಾ ಬರ್ತಾ ನೋಡ್ತಾ ಇದ್ವಿ ಒಂಥರ.
ಹ್ಞೂ ಹ್ಞೂ
ಸೊ ಅದೆಲ್ಲ ಒಂದು ಅಚ್ಚಿಡ್ದಿತ್ತು ಒಂಥರ. ಆ್ಯಂಡ್ ನಾವೀಗ we wanted to work in a global level, ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಒಂದು ಆಸೆ ಆಗತ್ತೆ ಬಿಡುತ್ತೆ ಸೆಕೆಂಡ್ರಿ, ಬಟ್ ಅಟ್ಲೀಸ್ಟ್ ನಮ್ಮ ಪ್ಲಾನಿಂಗ್ ಇರಬೇಕಲ್ಲ ಅಂದಾಗ india sweet house ಅಂತ ನಾವು ರೆಕಮೆಂಡ್ ಮಾಡಿದ್ವಿ. It was our idea.
ಹ್ಞೂ.
I think you can add to this ಅನ್ಸುತ್ತೆ.
ಹ್ಞೂ ಹ್ಞೂ
So as such, food ಅನ್ನೋದು ಬ್ರಿಂಗ್ಸ್ ಪೀಪಲ್ ಟುಗೆದರ್. ಜನನೊಂದು ಒಟ್ಟಿಗೆ ಕರ್ಕೊಂಬರುತ್ತೆ. ಅಂದರೆ ಇವಾಗ ಎಲ್ಲೋ ಒಂದು ಕಡೆ ಆಚೆ ರೆಸ್ಟೋರೆಂಟ್ಗೆ ಹೋಗ್ತೀರಾ ನೀವು ಊಟ ಮಾಡೋಕ್ಕೆ, ಒಬ್ಬರೇ ಏನು ಹೋಗಿ ಕುತ್ಕೊಂಡು ತಿನ್ನಲ್ಲ, ಯೂಶ್ವಲಿ ಹೋಗಲ್ಲ, ಅನ್ಲೆಸ್ it is ಹಶುವಾಗ್ತಿದೆಪ್ಪ, ನಾನು ಏನೋ ಒಂದು ತಿನ್ಕೊಂಡು ಇವಾಗ ಎಲ್ಲೋ ಹೋಗ್ತೀನಿ ಕೆಲಸಕ್ಕೆ ಅನ್ನೋ ಆ ಥರ ಇಲ್ಲದೆ ಇತ್ತು ಅಂತಂದರೆ ಜೊತೆಲಿ ಏನೋ ಒಂದು ನಾಲ್ಕು ಜನ ಕರ್ಕೊಂಡು ಹೋಗ್ತೀರಾ, ಮನೆಯವ್ರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಕೊಲೀಗ್ಸ್ ಇರ್ಬೋದು.
ಕರೆಕ್ಟ್, ಯೂಶ್ವಲಿ.
ಸೊ ಈ ಇಂಡಿಯಾ ಅನ್ನೋದು ಒಂದು emotion.
ಹ್ಞೂ ಹ್ಞೂ
India is not just name of the country, it's an emotion.
Yes. ಹ್ಞೂ
And ಈ ಎಮೋಷನ್ ಏನನ ಆಗಲಿ ಸೆಲೆಬ್ರೇಟ್ ಮಾಡೋಕೆ ಜನ ಒಟ್ಟಿಗೆ ಬಂದೇ ಬರ್ತಾರೆ. ಈಗ ನೀವೊಂದು ಇಂಡಿಪೆಂಡೆನ್ಸ್ ಡೇ ತಗೊಳ್ಳಿ, ಅಥವಾ ಮೊನ್ನೆ ಒಂದು ಕ್ರಿಕೆಟ್ ನಾವು ಗೆದ್ವಿ, ಇಂಡಿಯಾ ಇಂಡಿಯಾ ಅಂತಲೇ ಪ್ರಮೋಷನ್ I mean ಜನ ಸೆಲೆಬ್ರೇಟ್ ಮಾಡಿದ್ದ ಹೊರತು they did not celebrate the game, they celebrated the country,
ಕರೆಕ್ಟ್. Yes.
The
ಹ್ಞೂ
the
emotion.
ಹ್ಞೂ True true.
emotion behind India ಅಲ್ಲ.
ಹ್ಞೂ
ಆಲ್ಸೋ ಈ ಬೆಂಗಳೂರು ಅಂತ ನೀವು ತಗೊಂಡಾಗ ನಾವು ಅವಾಗಲೇ ಹೇಳ್ದ ಹಾಗೆ ಬರೀ ಬೆಂಗಳೂರಿನವ್ರು ಇಲ್ಲ ಇಲ್ಲಿ.
ಹ್ಞೂ ಅಫ್ಕೋರ್ಸ್.
ಬೆಂಗಳೂರಿನ ಈ IT ಬಂದಾಗಿಂದ ಬೆಂಗಳೂರಲ್ಲಿ ಭಾಗಶಃ ಬೆಂಗಳೂರಿನವ್ರಿಗಿನ್ನ ಹೊರಗಿನವರೇ ಜಾಸ್ತಿ ಇದ್ದಾರೆ ಅಲ್ಲ. ಮಹಾರಾಷ್ಟ್ರ, ಬಾಂಬೆದವ್ರು ಇರ್ಬೋದು, ಡೆಲ್ಲಿಯವ್ರು ಇರ್ಬೋದು, ಕ್ಯಾಲ್ಕಟಾದವ್ರು ಇರ್ಬೋದು, ಕೇರಳದವ್ರು ಇರ್ಬೋದು, ತಮಿಳ್ನಾಡು, ಆ ಥರ ಎಲ್ಲ ಕಡೆಯಿಂದ ಬಂದು ಬೆಂಗಳೂರಲ್ಲಿ ಇವತ್ತಿನ ದಿನ ಸೆಟ್ಲ್ ಆಗಿದ್ದಾರೆ. ಪ್ರಾಬ್ಲಿ ಲಾಸ್ಟ್ 2 ಡಿಕೆಟ್ಸಿಂದ ಇದಾಗಿದೆ. IT boom ಆದಾಗಿಂದ ಬೆಂಗಳೂರಲ್ಲಿ ಇದಾಗಿದೆ.
ಹೌದು. ಹ್ಞೂ
ಸೊ ಈ ಯಾವುದೇ ಒಂದು ಸೆಲೆಬ್ರೇಷನ್, ಮನೆಯಲ್ಲಿ ಒಂದು ಮಗು ಹುಟ್ಟಲಿ, ಒಂದು ಪ್ರಮೋಷನ್ ಆಗಲಿ, ಒಂದು ಬರ್ತ್ಡೇ ಇರಲಿ, ಆನಿವರ್ಸರಿ ಇರಲಿ, ಫಸ್ಟ್ ನಿಮ್ಗೆ ಏನು ತಲೆಗೆ ಹೊಳೆಯುತ್ತೆ? ಹೋಗಿ ಸ್ವೀಟ್ ತರಬೇಕು, ಸಿಹಿ
ಸಿಹಿ.
ಹ್ಞೂ ಹ್ಞೂ
ಅಲ್ವಾ? ಆ ಸಿಹಿ ಮೊಮೆಂಟ್ನ ನೀವು ಸೆಲೆಬ್ರೇಟ್ ಮಾಡಬೇಕು. ಸಚ್ ಅ ಸ್ವೀಟ್ ಮೊಮೆಂಟ್ ಅಂತೀರ ಅಲ್ಲ.
ಹ್ಞೂ ಹ್ಞೂ
ಸೊ ಯಾವುದೇ ಒಂದು ಸಂತೋಷದ ವಿಷಯ ಬಂದ ತಕ್ಷಣ ನಿಮ್ಮ ತಲೆಗೆ ಬರೋದೇ ಸ್ವೀಟ್.
ಎಸ್.
ಸೊ ಈ ಥರ ಇರುವಾಗ ಈ emotion is what brought the name India ನಮ್ಮ ತಲೆಗೆ.
okay ಓಕೆ, ಗೊತ್ತಾಯ್ತು. ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಈ ಇಂಡಿಯನ್ ಎಮೋಷನ್ನಲ್ಲಿ ಎಲ್ಲ ಸ್ವೀಟ್ ಮೊಮೆಂಟ್ಸ್ನು ಸೆಲೆಬ್ರೇಟ್ ಮಾಡೋಕ್ಕೆ, ಆ್ಯಂಡ್ ಹಾಗೇನೆ ಇವಾಗ ನಾವು ಬೆಂಗಳೂರಿನವರು ಅಥವಾ ಕನ್ನಡದವರಾಗಿ ತಕ್ಷಣಕ್ಕೆ ನಿಮ್ಮ ತಲೆಗೆ ಸಿಹಿ ಬಂತ, ಏ ಮೈಸೂರು ಪಾಕ್ ತೊಗೊಂಬ ಅಂತಾನೆ ನೀವು ಹೇಳೋದು.
ಹೌದು.
ನೀವು ಇನ್ನೇನೋ ರಸಗುಲ್ಲ ತೊಗೊಂಬ ಅಂತ ನೀವು ಜನರಲಿ ಬಾಯಲ್ಲಿ ಪ್ರಾಬಬ್ಲಿ ಬರಲ್ಲ ಅನ್ಸುತ್ತೆ.
ಅದು ಬಿಟ್ಟರೆ ಪೇಡೆ ತೊಗೊಂಬ ಅಂತ ನಾವು, ಇಲ್ಲ ಜಿಲೇಬಿ ತೊಗೊಂಬ.
ಅಥವಾ ಪೇಡ ತೊಗೊಂಬ ಅಂತೀವಿ. ಅದು
ನೀವು ಧಾರವಾಡದವರ?
ನಾವು ಧಾರವಾಡದ.
<laughs> ಸೊ ಏನಾಗುತ್ತೆ, ಪ್ರತಿಯೊಬ್ಬರು ಅಟ್ಲೀಸ್ಟ್ ಬೆಂಗಳೂರಲ್ಲಿ ಅವ್ರವ್ರ ಊರಿನ ಸ್ವೀಟ್ನ ಅವ್ರು ಮಿಸ್ ಮಾಡ್ಕೊಳ್ತಿದ್ದಾರೆ ಅನ್ನೋ ಒಂದು ಸೆನ್ಸ್ ಮಾಡಿದ್ವಿ ನಾವು.
ಧಾರವಾಡ.
Because ನಾನು I come from a corporate background, ಅವರು he seen people from ಇದು ಅಂತ.
ನಮ್ಮೂರಿನ ಮೈಸೂರು ಪಾಕ್ ಇಲ್ಲಿ ಸಿಗ್ತಿರ್ಲಿಲ್ಲ ಸರ್.
ಸೊ ಹಂಗಿರೋವಾಗ ಎರಡೂ ಅಡ್ರೆಸ್ ಮಾಡ್ದಂಗೆ ಆಗತ್ತೆ. ಒಂದು ಇಂಡಿಯಾದಲ್ಲಿರೋ ಫೇಮಸ್ ಆ ಪ್ರಾಂತ್ಯದ famous sweets, and then the celebratory emotion India Because India ಅನ್ನೋದು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಬರುತ್ತೆ, ನೀವು ಯಾವುದೇ ಮೂಲೆಯವರಾಗಿ.
Correct correct.
ಸೊ ಆದರೆ ಆ್ಯಂಡ್ ಜನಕ್ಕೆ ಇಮ್ಮಿಡಿಯೇಟ್ಲಿ ಆ ಹೆಸರು ಕನೆಕ್ಟ್ ಆಗಬೇಕು. ಓ, ಈ ಹೆಸರನ್ನ ನಾನು ಆಲ್ರೆಡಿ ಮುಂಚೆ ಕೇಳಿದ್ದೀನಪ್ಪ, ಇದು ಯಾವುದೋ ಹೊಸ ಬ್ರ್ಯಾಂಡ್ ಅಲ್ಲ. ಆ ಥರನೇ ನಮ್ಗೆ ನಾವು India Sweet House ಅಂತ ಫಸ್ಟ್ ಔಟ್ಲೆಟ್ ಓಪನ್ ಮಾಡಿದಾಗಲೇ, ಇದು ಹೊಸದಾ, ಇದು ಆಲ್ರೆಡಿ ಕೇಳಿದೀವಲ್ಲ ನಾವು,
ಇಂಡಿಯಾ ಅನ್ನೋ ಹೆಸರು ರೆಸೊನೇಟ್ ಆಗುತ್ತೆ, ಸೊ ಯಾ ಸೊ
ರೆಸನೇಟ್ ಆಗಿಬಿಡತ್ತೆ. ಹಾಂ, ಸೊ ಇದನ್ನೆಲ್ಲ ಯೋಚನೆ ಮಾಡಿ ನಾವು India Sweet House ಅಂತ ಹೆಸರಿಟ್ವಿ.
ಇದು ನಿಮ್ಮ ಡಿಸೈನಿಂಗ್ ಕೂಡ ತುಂಬ ಚೆನ್ನಾಗಿದೆ.
ಆ್ಯಂಡ್
So I should appreciate that. Colour ಕೂಡ ತುಂಬ ಚೆನ್ನಾಗಿದೆ. ನಮಗೆ ಅಂದರೆ ಬಹುಶಃ ಅಂದರೆ ಈಗ ನಾವು ಇಲ್ಲಿಂದಲೇ ಶುರು ಮಾಡಿದ್ದು, ನಮ್ಮ ಹತ್ರ ಗ್ಲಿಟರ್ಗಳಿರಲ್ಲ, ನಾವು ತುಂಬ ಸೋಬರ್ ಕಲರ್ಗಳು.
ಯಾ, ಎಸ್, ಹೌದು ಹೌದು,
ನಮ್ಮ ಹಳ್ಳಿ ಊರ್ ಕಡೆ ಹೋದ್ರೆ ನಿಮಗೆ ಗೊತ್ತಾಗುತ್ತೆ, ಬಹುಶಃ ನಿಮ್ಮ ಹಳ್ಳಿಗಳಲ್ಲೂ ಇರ್ಬೋದು. ನಮ್ಮ ಹಳ್ಳಿಗಳಲ್ಲಿ ಅಂದ್ರೆ ಸುಣ್ಣ ಹಾಕ್ತಾರೆ, ಸುಣ್ಣ ಹಾಕಿದ್ಮೇಲೆ ಕೆಂಪು ಮಣ್ಣಿಂದ ಒಂದು ಇದನ್ನ ಹಾಕ್ತಾರೆ, ಕೋಟ್ ಮಾಡ್ತಾರೆ.
ಎಸ್, ಹೌದು, ಕೋಟ್ ಮಾಡ್ತೀವಿ. ಕರೆಕ್ಟ್
ಆ ಕೆಂಪು ಮಣ್ಣಿನ ಕೋಟ್ ಮಾಡಿದ್ಮೇಲೆ ಅದರಲ್ಲಿ ಮತ್ತೆ ಸುಣ್ಣದಲ್ಲಿ ಚಿತ್ರಗಳನ್ನ ಬಿಡಿಸ್ತಾರೆ.
ಕರೆಕ್ಟ್, ಚಿತ್ರ ಬಿಡಿಸ್ತಾರೆ.
ಓಕೆ, ಈ ನನಗೆ ಇದು ನೋಡಿದ್ರೆ ಅದೇ ಅನಿಸ್ತು,
ಅದೇ.
ಸೊ ಅದೆಲ್ಲ ರಂಗೋಲಿ ಪ್ಯಾಟರ್ನ್ಸ್.
ಅದೇ ಅದೇ ಅಲ್ವಾ ನಮ್ಮ ಹಳ್ಳಿ ಮನೆಗಳಲ್ಲಿ. ಆಮೇಲೆ ಸಗಣಿ ಮೇಲೆ ಮತ್ತೆ ಅದು ಒಣಗಿದ ಮೇಲೆ ಅದ್ರ ಮೇಲೆ ರಂಗೋಲಿ.
ಹೌದು
ಮೊನ್ನೆ ಯಾರಿಗೋ ಮಾತಾಡ್ತಿರ್ಬೇಕು ಹೇಳಿದ್ರು, ಹೇಳ್ತಾ ಇದ್ರು ಸುಣ್ಣ ತುಂಬಾ ಹೆಲ್ದಿ ಅಂತ ಹೇಳ್ತಾ ಇದ್ರು.
ಹೌದು ಹೌದು,
ಹೌದು
ಅಂದ್ರೆ ನಿಮ್ಗೆ ಯಾವುದು ಕ್ರಿಮಿ ಕೀಟಗಳು ಬರಲ್ಲ, ನಿಮ್ದು ಏನೂ ಅಲ್ಲಿ ಆಗಲ್ಲ ಅಂತ ಹೇಳಿ.
ಹೌದು ಹೌದು.
ಸೊ ಸಗಣಿ ಆಲ್ಸೋ.
ಸೆಗಣಿ ಆಲ್ಸೋ.
ಸೊ ಎನಿವೆ ನಮ್ಮ ರೂಟ್ಸ್ಗಳವೆಲ್ಲ ಈಗ ವಾಪಸ್ ನಾವು ಬ್ಯಾಕ್ ಟು ರೂಟ್ಸ್ ಹೋಗ್ತಾ ಇದೀವಿ. ಸೊ ಶ್ವೇತಾ ಅಂಡ್ ವಿಶ್ವನಾಥ್, ನನಗೆ ಎರಡು ಪ್ರಶ್ನೆಗಳು ಮನಸ್ಸಲ್ಲಿ ಉಳ್ಕೊಳ್ತಾ ಇದೆ. ಮೊದಲನೇದು, ಕಾರ್ಪೊರೇಟಲ್ಲಿ ಇದ್ರೆ ನೀವು 15 ವರ್ಷಗಳ ಕಾಲ ಕೆಲಸ ಮಾಡಿದ್ರಿ ಅಂತ ಹೇಳಿದ್ರಿ. ಹಸುಗಳ ಬಗ್ಗೆ, ಅಂದ್ರೆ ಇದ್ರ ಮೂಲನೇ ಹಸು ಅಲ್ವಾ?
ಹೌದೌದು,
ಈಗ ನಾವು ಹಸು is the last thing that comes to mind. ಹಾಲು ತಗೊಂಬರಪ್ಪ ಅರ್ಧ ಲೀಟರ್ ಅಂತ ಹೇಳ್ತಾರೆ, ಬಿಟ್ರೆ ಹಸು ತಗೊಂಬಂತ ಯಾರು ಅನ್ನಲ್ಲ. ಆಮೇಲೆ ಸನ್ಯಾಸಿ ಕತೆ ನೆನಪು ಬರುತ್ತೆ,
ನಾವು ಮೋಸ್ಟ್ಲಿ ಅಲ್ಲೇ ಇದೀವಿ ಸರ್, ನಾವು ಭಾಳ ಹತ್ರದಲ್ಲಿದ್ದೀವಿ.
ಹಸು ತಂದು ಅದೇನೇನೋ ಆಗಿ ಹಂಗೇನೋ ಆಯ್ತಂತಲ್ಲ, ಸನ್ಯಾಸಿ ಮದುವೆ ಆದ್ನಂತೆ. ಹಂಗೆ how ಹಸು came to your life, that is.
ಕರೆಕ್ಟ್.